ಧರ್ಮ ಎಂದರೇನು? ನಿಮ್ಮ ಅಸ್ತಿತ್ವವನ್ನು ರಕ್ಷಿಸುವುದು ಧರ್ಮ. ನಿಮ್ಮ ಅಸ್ತಿತ್ವಕ್ಕೆ ವಿರುದ್ಧವಾಗಿರುವ ತತ್ವ ಅನ್ನು ಧರ್ಮ ಎಂದು ಕರೆಯಲಾಗುವುದಿಲ್ಲ. ಹಸಿವಿನಿಂದ ಸಾಯುವಂತೆ ಧರ್ಮವು ಎಂದಿಗೂ ಹೇಳುವುದಿಲ್ಲ. ಧರ್ಮವು ನಿಮಗೆ ಹೇಳುತ್ತದೆ, ನಿಮ್ಮ ದೇಹಕ್ಕೆ, ಮನಸ್ಸಿಗೆ ಒಂದು ಸಾವಿರ ಸರಿಹೊಂದುವ ನಿಮ್ಮ ಆಹಾರವನ್ನು ಹೇಗೆ ಆರಿಸುವುದು ಮತ್ತು ಆತ್ಮ. ಧರ್ಮವು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸ್ಪಷ್ಟ ಸೂಚನೆಗಳನ್ನು ನೀಡುತ್ತದೆ. ಇದು ಎಂದಿಗೂ ಆತ್ಮಹತ್ಯೆಗೆ ಸೂಚನೆ ನೀಡುವುದಿಲ್ಲ, ಏಕೆಂದರೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಅಧರ್ಮ. ಹಿಂಸಾ ಎಂಬುದು ವ್ಯಕ್ತಿಯ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಶಾಶ್ವತವಾಗಿ ನಿಲ್ಲಿಸುವ ಕ್ರಿಯೆಯಾಗಿದೆ. ಸಣ್ಣ ಜಿಂಕೆ ಮರಿ ಆಡುತ್ತಿದೆ ಎಂದು ಭಾವಿಸೋಣ. ನೀವು ಅವನನ್ನು ಕೊಂದರೆ ನಂತರ ಅವನ ದೈಹಿಕ ಅಭಿವ್ಯಕ್ತಿಗಳು ನಿಲ್ಲುತ್ತವೆ. ಆದ್ದರಿಂದ ಇಲ್ಲಿ ನೀವು ಹಿಂಸಾವನ್ನು ಒಪ್ಪಿಸಿದ್ದೀರಿ. ಒಬ್ಬ ಹುಡುಗ ಓದಲು ಬಯಸುತ್ತಾನೆ ಎಂದು ಭಾವಿಸೋಣ. ನೀವು ಅವನಿಗೆ ಅಧ್ಯಯನ ಮಾಡಲು ಬಿಡದಿದ್ದರೆ ಅವನ ಮಾನಸಿಕ ಅಭಿವ್ಯಕ್ತಿಗಳು ನಿರ್ಬಂಧಿಸಲ್ಪಡುತ್ತವೆ. ಆದ್ದರಿಂದ ಇಲ್ಲಿ ನೀವು ಹಿಂಸಾಬದ್ಧರಾಗಿದ್ದೀರಿ. ಒಬ್ಬ ವ್ಯಕ್ತಿಯು ಆಧ್ಯಾತ್ಮಿಕ ಪ್ರಗತಿಗಾಗಿ ಶ್ರಮಿಸುತ್ತಿರುವಾಗ ಅವರ ಪಕ್ಕದಲ್ಲಿ ಸಿನಿಮಾ ಹಾಡುಗಳನ್ನು ಹಾಡುತ್ತಾ ಸದ್ದು ಮಾಡುತ್ತಿದ್ದೀರಿ. ನೀವು ಅವನ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನಿಲ್ಲಿಸಿದ್ದೀರಿ. ಹಿಂಸಾಬದ್ಧರಾಗಿದ್ದರು ನಮ್ಮ ಅಸ್ತಿತ್ವವನ್ನು ರಕ್ಷಿಸಿಕೊಳ್ಳಲು ಜೀವವನ್ನು ಕೊಲ್ಲುವುದು ಅಧರ್ಮವೂ ಅಲ್ಲ, ಹಿಂಸೆಯೂ ಅಲ್ಲ. ಆದರೆ ಜೀವಿಯನ್ನು ಕೊಲ್ಲುವ ಮೊದಲು ಎರಡು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಮೊದಲನೆಯದಾಗಿ, ನಾವು ಅದನ್ನು ಕೊಲ್ಲದೆ ಬದುಕಬಹುದೇ ಅಥವಾ ಇಲ್ಲವೇ? ಎರಡನೆಯದಾಗಿ, ಸಾಧ್ಯವಾದಷ್ಟು ನಮ್ಮ ಅಸ್ತಿತ್ವವನ್ನು ರಕ್ಷಿಸಲು ಪ್ರಜ್ಞೆಯು ಕಡಿಮೆ ಅಭಿವೃದ್ಧಿ ಹೊಂದಿದ ಅಂತಹ ಜೀವಿಯನ್ನು ನಾವು ಕೊಲ್ಲಬೇಕು. ಉದಾಹರಣೆಗೆ, ಹಿಂಸಾತ್ಮಕ ಪ್ರಾಣಿಯು ನಮ್ಮ ಮೇಲೆ ದಾಳಿ ಮಾಡಿದರೆ ನಮ್ಮನ್ನು ರಕ್ಷಿಸಿಕೊಳ್ಳಲು ಪ್ರಾಣಿಯನ್ನು ಕೊಲ್ಲುವುದನ್ನು ಹಿಂಸಾ ಅಥವಾ ಅಧರ್ಮ ಎಂದು ಕರೆಯಲಾಗುವುದಿಲ್ಲ. ಆದರೆ ಯಾವುದೇ ಕಾರಣವಿಲ್ಲದೆ ಪ್ರಾಣಿಯನ್ನು ಕೊಲ್ಲುವುದು ಖಂಡಿತವಾಗಿಯೂ ಹಿಂಸಾತ್ಮಕ ಮತ್ತು ಅಧರ್ಮ. ಒಬ್ಬ ವ್ಯಕ್ತಿಯು ನಮ್ಮನ್ನು ಕೊಲ್ಲಲು ಪ್ರಯತ್ನಿಸಿದರೆ ಮತ್ತು ನಮ್ಮನ್ನು ರಕ್ಷಿಸಿಕೊಳ್ಳಲು ಅವನನ್ನು ಕೊಲ್ಲುವುದನ್ನು ಹೊರತುಪಡಿಸಿ ನಮಗೆ ಬೇರೆ ಆಯ್ಕೆಗಳಿಲ್ಲ. ನಂತರ ಇಲ್ಲಿ ಜೀವಿಯನ್ನು ಕೊಲ್ಲುವುದು ಅಹಿಂಸೆಯಾಗುವುದಿಲ್ಲ ಅಥವಾ ಅಧರ್ಮ.
ಧಾನ್ಯಗಳು, ತರಕಾರಿಗಳು, ಹಣ್ಣುಗಳು ಮತ್ತು ಬೇರುಗಳನ್ನು ನಮ್ಮ ಆಹಾರಕ್ಕಾಗಿ ಬಳಸುವುದು ಹಿಂಸಾ ಅಥವಾ ಅಧರ್ಮವಲ್ಲ. ಆದರೆ ಧಾನ್ಯಗಳು, ತರಕಾರಿಗಳು, ಹಣ್ಣುಗಳು ಮತ್ತು ಬೇರುಗಳ ಉಪಸ್ಥಿತಿಯಲ್ಲಿ ಮಾಂಸವನ್ನು ತಿನ್ನುವುದು ಖಂಡಿತವಾಗಿಯೂ ಹಿಂಸಾ ಅಥವಾ ಅಧರ್ಮವಾಗಿದೆ. ಏಕೆಂದರೆ ಪ್ರಾಣಿಗಳಿಗಿಂತ ಸಸ್ಯಗಳು ಕಡಿಮೆ ಪ್ರಜ್ಞೆಯನ್ನು ಹೊಂದಿವೆ. ಔಷಧಿಗಾಗಿ ಜೀವಿಗಳನ್ನು ಕೊಲ್ಲುವುದು ಹಿಂಸಾ ಅಥವಾ ಅಧರ್ಮವಲ್ಲ. ಏಕೆಂದರೆ ರೋಗದ ಚಿಕಿತ್ಸೆಗೆ ಔಷಧಿಯ ಅಗತ್ಯವಿದೆ. ನಮ್ಮ ಅಸ್ತಿತ್ವವನ್ನು ರಕ್ಷಿಸುವುದು ಅವಶ್ಯಕ.